ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ 32ನೇ ಸಂಚಿಕೆ. ಅಂದರೆ ಈಗ ನಾನು ಪಂಡಿತರ ಬಳಿ ಹೋಗಬೇಕೆನ್ನುವೆಯಾ? ಪುಣ್ಯ ಕೇಳಿದಾಗ, ಅವರು ಹಿರಿಯರು, ತುಂಬ ವರುಷ ಆಗಿದೆ ಎಂದನಿಸುತ್ತದೆ. ಹೆಚ್ಚು ಕಡಿಮೆ 100 ವರ್ಷ ಹೆಚ್ಚೇ ಆಗಿರಬಹುದು. ನೀನು ಒಂದು ಬಾರಿ ಅವರ ಜೊತೆಗೆ ಮಾತಾಡಿದರೆ ಅದೇನೋ ಹಿಂದಿನ ಜನ್ಮ ಎಂದೆಯಲ್ಲ, ಅದರ ಬಗ್ಗೆ ಅವರು ಹೇಳುವರು ದುರ್ಗಮ್ಮ ಹೇಳಿದಾಗ, ಸರಿ, ಇವತ್ತೇ ಹೋಗಿ ಭೇಟಿ ಮಾಡುವೆ. ಅವರಿಂದ ವಂಶನ ಹಿಂದಿನ ಜನ್ಮದಲ್ಲಿ ಏನಾಗಿದೆ ಎಂದು ತಿಳಿದುಕೊಳ್ಳುವೆ ಎಂದ ಪುಣ್ಯ ತನ್ನ ವೃತ್ತದ ಕಡೆಗೆ ಗಮನ ಹರಿಸಿದಳು. ಇತ್ತ ಬಾಲ್ಕನಿಯಲ್ಲಿ ನಿಂತು ಪುಣ್ಯ ಬಗ್ಗೆ ಯೋಚಿಸುತ್ತಿದ್ದ ವಂಶ್, ನಾನೇನಾದರೂ ತಪ್ಪು ಮಾಡುತ್ತಿದ್ದೇನಾ? ಪುಣ್ಯ ನನ್ನ ಒಳ್ಳೆಯದಕ್ಕೆ ತಾನೇ ವ್ರತ ಮಾಡುತ್ತಿರುವುದು, ಮತ್ತೆ ನಾನ್ಯಾಕೆ ಅವಳ ಮೇಲೆ ಕೋಪ ಮಾಡಿಕೊಳ್ಳಲಿ ಚಿಂತಿಸುತ್ತಿರಬೇಕಾದರೆ, ವಂಶು, ಅಚ್ಚು ತುಂಬ ಹಠ ಮಾಡ್ತಾ ಇದ್ದಾಳೆ, ನೀನೇ ಊಟ ಮಾಡಿಸ್ಬೇಕಂತೆ ಹಿಂದಿನಿಂದ ಬಂದ ಅರುಣ್ ಹೇಳಿದ. ನನಗೀಗ ಅವಳಿಗೆ ಊಟ ಮಾಡಿಸೋ ಮೂಡಿಲ್ಲ, ನೀನೇ ಮಾಡಿಸು ವಂಶ್ ಹೇಳಿದಾಗ, ನಿನ್ನೆಯೆಲ್ಲ ನೀನೇ ತಾನೇ ಅವಳ ಜೊತೆಗೆ ಇದ್ದಿದ್ದು, ಇವತ್ತು ಹೀಗೆ ಹೇಳಿದರೆ ಅವಳಿಗೆ ಬೇಜಾರಾಗಲ್ವಾ ಅರುಣ್ ಹೇಳಿದಾಗ, ಸಾರಿ ಅಣ್ಣು, ನಾನು ಪುಣ್ಯ ಜೊತೆಗೆ ಕೋಪ, ಅವಳಿಗೆ ಹೊಟ್ಟೆ ಉರಿಸೋಕೆ ಅಕ್ಷರ ಜೊತೆಗೆ ಸ್ವಲ್ಪ ಸಲುಗೆಯಿಂದ ಇದ್ದೆ ವಂಶ್ ಹೇಳುತ್ತಿರಬೇಕಾದರೆ, ಯಾಕೋ ಹೀಗೆ ಮಾಡ್ತೀಯಾ? ಪ್ರತಿ ಬಾರಿ ಅವಳಿಗೆ ನಿನ್ನಿಂದ ನೋವಾಗುವ ಹಾಗೆ ಮಾಡ್ತೀಯಾ? ಮದುವೆ ವಿಷಯದಲ್ಲೂ ಅಷ್ಟೇ, ಈಗಲೂ ಅಷ್ಟೇ. ಸುಮ್ಮನೆ ಅವಳಿಗೆ ಆಸೆ ಹುಟ್ಟಿಸಿ ಮತ್ತೆ ಅವಳಿಂದ ದೂರ ಹೋಗ್ತೀಯಾ? ಅವಳಿಗೆ ಹೇಗೆ ಆಗಬೇಡ ಅರುಣ್ ಹೇಳಬೇಕಾದರೆ, ಮದುವೆ ವಿಷಯದಲ್ಲಿ ನಂದೇನು ತಪ್ಪಿಲ್ಲ, ಅವಳದ್ದೇ ತಪ್ಪು. ಈಗ ನಾಟಕ ಮಾಡ್ತಾ ಇರೋದಕ್ಕೆ ಬೇಜಾರಾದರೆ ಸಾರಿ ಕೇಳ್ತೀನಿ ವಂಶ್ ಹೇಳಿದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ ಅರುಣ್ ಏನೋ ಹೇಳಲು ಬಂದವನು ಅವನನ್ನು ತಡೆದ ವಂಶ್, ನೋಡು, ನಾನು ಮೊದಲೇ ಕೋಪದಲ್ಲಿದ್ದೇನೆ, ನೀನು ಇನ್ನೂ ನನ್ನ ಜೊತೆಗೆ ಜಗಳ ಮಾಡಿ ಕೋಪ ಬರಿಸಬೇಡ, ಹೋಗು ಇಲ್ಲಿಂದ ಎಂದ ವಂಶ್ ಅವನಿಗೆ ಬೆನ್ನು ಹಾಕಿ ನಿಂತ. ಕೋಪಗೊಂಡ ಅರುಣ್ ಅಲ್ಲಿಂದ ಹೊರಬಂದ. ಅಲ್ಲೇ ಮರೆಯಲ್ಲಿ ನಿಂತು ಇವರಿಬ್ಬರ ಜಗಳಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಅನ್ನಪೂರ್ಣ ಅಜ್ಜಿ ಅರುಣ್ ಹೋದ ಮೇಲೆ ವಂಶು ಬಳಿ ಬಂದರು. ಏನಾಯ್ತು, ಆ ಅರುಣ್ಗೆ ಕೋಪ ಮಾಡ್ಕೊಂಡು ಹೋದ? ಅಜ್ಜಿ ಕೇಳಿದಾಗ, ಏನೂ ಇಲ್ಲ ಅಜ್ಜಿ, ಅಚ್ಚುಗೆ ಊಟ ಮಾಡಿಸ್ಬೇಕಂತೆ, ನನಗೆ ಮೂಡಿಲ್ಲ ಅಂದೆ, ಕೋಪ ಮಾಡ್ಕೊಂಡು ಹೋದ ಎಂದ ವಂಶ್. ನೀನ್ಯಾಕೆ ಆ ಅಚ್ಚುಗೆ ಊಟ ಮಾಡಿಸ್ಬೇಕು? ನೀನ್ಯಾಕೆ ಅವಳ ಜೊತೆಗೆ ಇರ್ತೀಯ ಇವಾಗಿವಾಗ? ಅಜ್ಜಿ ಕೇಳಿದಾಗ, ಏನಿಲ್ಲ ಅಜ್ಜಿ ಎಂದ ವಂಶ್ ಅಲ್ಲಿಂದ ಹೊರಡಲು ಸಿದ್ಧನಾದ. ನಿಂತ್ಕೋ ವಂಶು ಎಂದವರು ಅವನ ಕೈ ಹಿಡಿದು ನಿಲ್ಲಿಸಿ, ಪುಣ್ಯ ಜೊತೆ ಕೋಪನಾ ಎಂದು ಕೇಳಿದರು.
ಹಾಗೇನೂ ಇಲ್ಲ ಅಜ್ಜಿ, ವಂಶ್ ಹೇಳುತ್ತಿರಬೇಕಾದರೆ, ಮತ್ತೆ ಅವಳ ಜೊತೆಗೆ ದೇವಸ್ಥಾನಕ್ಕೆ ಯಾಕೆ ಹೋಗಲಿಲ್ಲ? ಅವಳ ಮುಂದೆನೇ ಅಚ್ಚು ಆರೈಕೆ ಮಾಡ್ತೀಯಾ, ಅವಳಿಗೆ ಬೇಜಾರಾಗೋದಿಲ್ವಾ? ಅಜ್ಜಿ ಕೇಳಿದಾಗ, ಹಾಗೇನೂ ಇಲ್ಲ ಅಜ್ಜಿ, ನಾವೇನು ಜಗಳ ಮಾಡ್ಕೊಂಡಿಲ್ಲ, ಸುಮ್ಮನೆ ಅವರನ್ನು ರೇಗಿಸಿದ್ದೆ ಅಷ್ಟೇ. ಅವರು ಅಷ್ಟಕ್ಕೆ ನನ್ನ ಮೇಲೆ ಮುನಿಸಿಕೊಂಡಿದ್ದಾರೆ, ನಾನೇನು ಮಾಡಲಿ, ನೀನೇ ಹೇಳು, ವಂಶು ಸುಳ್ಳು ಹೇಳಿದ್ದ. ಲೋ, ಬಂಗಾರದಂಥ ಹುಡುಗಿ ಕಣೋ, ಸುಮ್ಮನೆ ಅವಳ ಜೊತೆಗೆ ಜಗಳ ಮಾಡಿ ಅವಳಿಗೆ ಬೇಜಾರು ಮಾಡಬೇಡ, ಅಜ್ಜಿ ಹೇಳಿದಾಗ, ಅಜ್ಜಿ ನಾನೇನು ಕಾಗೆ ಬಂಗಾರನಾ? ಈಗ ನಿನಗೆ ಅವರ ಮೇಲೆ ಪ್ರೀತಿ ಹೆಚ್ಚಾಗಿದೆ, ನನ್ನ ಮೇಲೆ ಚೂರು ಪ್ರೀತಿ ಇಲ್ಲ, ವಂಶ್ ಹೇಳಿದಾಗ, ನನಗೆ ನೀನು ಹೇಗೋ ಅವಳು ಹಾಗೆ, ಅವಳು ತುಂಬ ಒಳ್ಳೆ ಹುಡುಗಿ ಕಣೋ, ಅವಳಿಗೆ ಜಾಸ್ತಿ ಬೇಜಾರು ಮಾಡಬೇಡ, ಕೋಪ ಏನಾದರೂ ಇದ್ದರೆ ನೀನೇ ಸಮಾಧಾನ ಮಾಡಿ ಸರಿ ಹೋಗಿಬಿಡು ಎಂದರು ಅಜ್ಜಿ. ಓಕೆ ಡಾರ್ಲಿಂಗ್, ಆಯಿತು ಎಂದನು ವಂಶ್. ಆ ವಂಶ್ ನಾನು ಹೇಳುವುದನ್ನು ಕೇಳುತ್ತಲೇ ಇಲ್ಲ, ಮತ್ತೆ ಹೇಗೆ ಅವನಿಗೆ ಹಿಂದಿನ ಜನ್ಮದ ರಹಸ್ಯಗಳನ್ನು ತಿಳಿಸುವುದು? ಅದೆಲ್ಲ ಮೂಢನಂಬಿಕೆ ಎನ್ನುತ್ತಾನೆ. ನಾನು ಅವನ ಬಳಿ ಹೇಳಿದರೂ ಅವನು ನಂಬುವ ಸ್ಥಿತಿಯಲ್ಲಿಲ್ಲ. ಆದರೆ ಈಗ ಹೇಳದೆ ವಿಧಿ ಇಲ್ಲ. ಪುಣ್ಯ ವ್ರತ ಮುಗಿಯಲು ಇನ್ನು 4 ದಿನಗಳು ಮಾತ್ರ ಇದೆ. ಹತ್ತಿರದಲ್ಲೇ ಘೋರ ಗ್ರಹಣವೂ ಇದೆ, ಜೊತೆಗೆ ಘೋರ ಅಮಾವಾಸ್ಯೆ ಕೂಡ. ಅಮಾವಾಸ್ಯೆಯವರೆಗೂ ಕಾದರೆ ಪುಣ್ಯವಂಶು ಜೀವಕ್ಕೆ ಅಪಾಯವಾಗಬಹುದು. ಗ್ರಹಣದ ಒಳಗೆ ಏನಾದರೂ ಮಾಡಬೇಕು. ಘೋರ ಗ್ರಹಣವದು. ಅಂದು ಆ ಪಾಪಿಗಳನ್ನು ನಾಶ ಮಾಡಿದರೆ ತುಂಬ ಒಳ್ಳೆಯದು. ಅಮಾವಾಸ್ಯೆ ಬರುವ ತನಕ ಕಾದರೆ ಮೊದಲೇ ಮಂತ್ರವಾದಿಗಳು ಯಾರ ತಲೆಯನ್ನಾದರೂ ಕೆಡಿಸಿ ಅವರಿಂದ ಏನು ಬೇಕಾದರೂ ಮಾಡಿಸುವರು. ಹಾಗಾಗಲು ನಾನು ಬಿಡಬಾರದು. ಏನಾದರೂ ಮಾಡಲೇಬೇಕು. ಪುಣ್ಯ ಬಳಿ ಹೋಗಿ ಎಲ್ಲ ವಿಷಯವನ್ನು ಹೇಳಲೇಬೇಕು. ಈಗ ಅವಳು ದೇವಸ್ಥಾನದಲ್ಲಿರುವಳು. ಅಲ್ಲೇ ಹೋಗಿ ಭೇಟಿ ಮಾಡಿ ಎಲ್ಲ ವಿಷಯವನ್ನು ಹೇಳುವೆ ಎಂದುಕೊಂಡವರು ಕಾರಿನಲ್ಲಿ ದೇವಸ್ಥಾನದತ್ತ ಹೊರಟರು. ಅವರು ಹೋದ ಸ್ವಲ್ಪ ಸಮಯಕ್ಕೆ ಪುಣ್ಯ ಅವರ ಮನೆಗೆ ಬಂದಿದ್ದಳು. ಕೆಲಸದವರ ಬಳಿ ಕೇಳಿದಾಗ, ಅವರು ಈಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬರುವೆನೆಂದು ಹೋದರು ಎಂದರು. ಛೇ, ಈಗಲೇ ಹೋಗಬೇಕಾ? ನಾನು ಬಂದ ದಾರಿಯಲ್ಲೇ ಹೋಗಿರುವರು. ಕಾರಲ್ಲಿ ಬರುವ ಅವಸರದಲ್ಲಿ ಅವರನ್ನು ನೋಡಲೂ ಇಲ್ಲ. ಸುಜಾತ ಬಳಿ ಹೇಳಿಕೊಂಡವಳು ತಲೆ ಚಚ್ಚಿಕೊಂಡಳು. ಮುಂದೆ ಏನು ಮಾಡುವುದು ಎಂದು ಯೋಚಿಸುತ್ತಾ ನಿಂತಳು. ವೇಗವಾಗಿ ಬಂದು ದೇವಸ್ಥಾನ ತಲುಪಿದ್ದರು. ಅಲ್ಲಿ ಎಲ್ಲ ಕಡೆ ಪುಣ್ಯಾಳನ್ನು ಹುಡುಕಿದರು. ಅವಳ ಪತ್ತೆ ಇರಲಿಲ್ಲ. ಅಲ್ಲಿನ ಶಾಸ್ತ್ರಿಗಳ ಬಳಿ ಕೇಳಿದಾಗ ಅವಳು ಆವಾಗಲೇ ಹೋದರು ಎಂದರು.
ಹೋದರೆ ಮನೆಗೆ ತಾನೇ ಹೋಗಿರುವಳು, ಅಲ್ಲಿಗೆ ಹೋಗಿ ಅವಳ ಜೊತೆಗೆ ಮಾತಾಡುವೆ. ಆದರೆ ಅಲ್ಲಿ ವಂಶ್ ಇರುವ. ಪರವಾಗಿಲ್ಲ, ವಂಶ್ ತಾಯಿ ಹಾಗೂ ಪುಣ್ಯ ಅವನನ್ನು ತಡೆಯುವರು ಎಂದುಕೊಂಡವರು ಅವರ ಮನೆಯ ಬಳಿ ಹೋದರು. ಕೂತು ಸಮಯ ವ್ಯಯಿಸುವುದು ಏಕೆ? ದೇವಸ್ಥಾನಕ್ಕೆ ಹೋಗಿದ್ದಾರೆಂದರೆ ಅಲ್ಲೇ ಇರುವರು, ನಾನೀಗಲೇ ಹೋಗಿ ಬರುವೆ ಎಂದವಳು ದೇವಸ್ಥಾನಕ್ಕೆ ಹೋದಳು. ಆ ವಂಶ್ ಬರೀ ನಾಟಕ ಮಾಡಿದ, ನೀನಂದುಕೊಂಡಂತೆ ಅವನಿಗೆ ನಿನ್ನ ಮೇಲೆ ಪ್ರೀತಿ ಬರಲಿಲ್ಲ ಅಚ್ಚು, ಅರುಣ್ ಹೇಳಿದಾಗ. ಏನು ನಾಟಕನಾ? ಅಚ್ಚು ಕೇಳಿದಳು. ಹೌದು, ಅವನು ಪುಣ್ಯ ಜೊತೆಗೆ ಕೋಪ ಮಾಡಿಕೊಂಡಿದ್ದಾನೆ, ಅವಳಿಗೆ ಹೊಟ್ಟೆ ಉರಿಸಲು ನಿನ್ನನ್ನು ಬಳಸಿದ್ದಾನೆ ಅಷ್ಟೇ, ಅವನಿಗೇನು ನಿನ್ನ ಮೇಲೆ ಪ್ರೀತಿ ಬಂದಿಲ್ಲ ಎಂದ ಅರುಣ್. ಹಾಗೆ ಸ್ವಲ್ಪ ಹೊತ್ತು ಯೋಚಿಸಿದವಳು, ಅಣ್ಣ ನನಗೊಂದು ಒಳ್ಳೆಯ ಪ್ಲ್ಯಾನ್ ಬಂತು ಅಕ್ಷರ ಹೇಳಿದಾಗ. ಕರ್ಮ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಇವಾಗ ಕಾಲು ಮುರಿದುಕೊಂಡು ಕೂತಿದ್ದೀಯಾ, ಮತ್ತೆ ಇನ್ನೂ ಪ್ಲ್ಯಾನ್ ಮಾಡಿ ಏನು ಮಾಡ್ಕೊಳ್ಳೋಕೆ ಹೊರಟಿದ್ದೀಯಾ ಅರುಣ್ ಹೇಳಿದಾಗ. ಇಲ್ಲ, ಇದು ಕಡೆ ಪ್ಲ್ಯಾನ್ ಅಣ್ಣ, ಈ ಪ್ಲ್ಯಾನ್ ವರ್ಕ್ ಆಗಲೇಬೇಕು ಅಕ್ಷರ ಹೇಳಿದಾಗ. ಸರಿ, ಅದೇನು ಅಂತ ಹೇಳು, ಇಲ್ಲಿಯವರೆಗೂ ನಿನ್ನ ಮಾತು ಕೇಳಿದ್ದೀನಿ, ಇದು ಲಾಸ್ಟ್ ಪ್ಲ್ಯಾನ್ ಅಂತಿದ್ದೀಯಾ, ಅದನ್ನು ಕೇಳೋಣ ಎಂದ ಅರುಣ್. ಹೇಗಿದ್ರೂ ನಾವು ಆ ಪುಣ್ಯಾಗೆ ಮಾಟ ಮಾಡಿಸೋಕೆ ಹೊರಟಿದ್ದೀವಿ, ಅದನ್ನು ವಂಶ್ ಮೇಲೆ ಪ್ರಯೋಗಿಸಿದರೆ ಅಕ್ಷರ ಹೇಳಿದಾಗ. ಏನೇ ಹೇಳ್ತಿದ್ಯಾ ನೀನು ಅರುಣ್ ಕೇಳಿದ್ದ. ವಂಶುಗೆ ಹೇಗಿದ್ರೂ ಪುಣ್ಯ ಮೇಲೆ ಕೋಪ ಇದೆ, ಈಗ ನಾವು ವಂಶ್ ತಲೆ ಕೂದಲು ಮತ್ತು ಬಟ್ಟೆ ಚೂರುಗಳನ್ನು ತೆಗೆದುಕೊಂಡು ಹೋಗಿ ಆ ಗೌಡನ ಹತ್ರ ಕೊಟ್ಟರೆ ಅವನು ಅದನ್ನು ಮಂತ್ರವಾದಿಯ ಬಳಿ ಕೊಟ್ಟು ವಂಶ್ ಮೇಲೆ ಪ್ರಯೋಗಿಸುತ್ತಾನೆ. ಆಗ ಸ್ವತಃ ವಂಶುನೇ ಪುಣ್ಯನ ದೂರ ಮಾಡ್ಕೊಳ್ತಾನೆ. ಈಗ ಸದ್ಯಕ್ಕೆ ನಮಗೆ ಪುಣ್ಯ ಬಳಿ ಹೋಗಲಾಗುವುದು ಡೌಟು ಅಕ್ಷರ ಹೇಳಿದಾಗ. ಪರವಾಗಿಲ್ಲ, ನಿನಗೂ ತಲೆ ಇದೆ, ಹೇಗಿದ್ರೂ ಅವನು ಹೊರಗಡೆ ಸೋಫಾ ಮೇಲೆ ಮಲ್ಕೊಳ್ಳೋದು, ಆವಾಗಲೇ ಹೋಗಿ ಅವನ ತಲೆ ಕೂದಲು ಹಾಗೂ ಬಟ್ಟೆ ಚೂರನ್ನು ತರುವೆ ಎಂದ ಅರುಣ್. ಬಾಗಿಲ ಬಳಿ ನಿಂತ ಪಂಡಿತರನ್ನು ಕಂಡ ವಂಶ್, ನೀವು ಇಲ್ಲಿಗ್ಯಾಕ್ರಿ ಬಂದ್ರಿ, ಮತ್ತೆ ಇನ್ನೇನು ಮಾಡೋಕೆ ಬಂದ್ರಿ? ನಿಮ್ಮಿಂದ ಆಗಿರೋದೇ ಸಾಕಾಗಿದೆ, ಹೋಗ್ರಿ ಇಲ್ಲಿಂದ, ನಮ್ಮ ಮನೆಯೊಳಗೂ ಕಾಲಿಡಬೇಡಿ ವಂಶ್ ಜೋರಾಗಿ ಹೇಳಿದ್ದ. ನಾನು ಪುಣ್ಯ ಹತ್ರ ಮಾತಾಡಬೇಕಿತ್ತು ಪಂಡಿತರು ಹೇಳಿದಾಗ. ಅವರೆಲ್ಲಿ ಇಲ್ಲಿರುತ್ತಾರೆ, ನೀವೇ ಅದೇನೋ ಅವರ ತಲೆಯಲ್ಲಿ ತುಂಬಿದ್ದೀರಲ್ಲ ದೋಷ ಶಾಪ ವ್ರತ ಅಂತ, ಅದನ್ನು ಮಾಡೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ವಂಶ್ ಹೇಳಿದಾಗ. ದೇವಸ್ಥಾನಕ್ಕೆ ಹೋಗಿ ಬಂದೆ, ಅವಳಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಪಂಡಿತರು ಹೇಳಿದಾಗ.
ನಿಮಗೆ ನಾನು ಅವತ್ತೇ ಹೇಳಿದ್ದೆ ತಾನೇ, ಇನ್ನು ಮುಂದೆ ಪುಣ್ಯ ತಂಟೆಗೆ ಬರಬಾರದು ಎಂದು. ಮತ್ತೆ ಅವಳನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೀರಾ? ವಂಶ್ ಕೂಗಾಡಿ ಕೇಳಿದ್ದ. ವಂಶು, ಅವರು ದೊಡ್ಡವರು ಕಣೋ, ಅವರ ಜೊತೆಗೆ ನೀನು ಈ ರೀತಿ ಮಾತಾಡಬಾರದು ಅಜ್ಜಿ ಹೇಳಿದಾಗ, ಅಜ್ಜಿ, ಇವರ ಬಗ್ಗೆ ನಿನಗೆ ಗೊತ್ತಿಲ್ಲ, ಇವರು ವಂಶ್ ಹೇಳುತ್ತಿರಬೇಕಾದರೆ, ನೋಡಪ್ಪ, ನಾನು ನಿನ್ನ ಒಳಿತಿಗಾಗಿ ಪುಣ್ಯ ಬಳಿ ಆ ವ್ರತ ಮಾಡಲು ಹೇಳಿದ್ದು, ನನ್ನ ಸ್ವಾರ್ಥಕ್ಕಾಗಿ ಅಲ್ಲ. ನೀನೀಗ ನನ್ನ ಮಾತು ಕೇಳದೆ ಹೋದರೆ ಮುಂದೆ ನೀನೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನಿನಗೆ ಮುಂದೆ ತೊಂದರೆ ಆಗುವುದು ಖಂಡಿತ. ನಾನು ಎಲ್ಲಿಯವರೆಗೂ ಬದುಕಿರುತ್ತೇನೋ ನನಗೂ ಗೊತ್ತಿಲ್ಲ. ಆದರೆ ನಿನ್ನನ್ನು ಕಾಪಾಡಬೇಕು ಎನ್ನುವುದು ನನ್ನ ಆಸೆ. ಆಸೆ ಎನ್ನುವುದಕ್ಕಿಂತ ಅದು ನನ್ನ ಕರ್ತವ್ಯ. ಪಂಡಿತರು ಹೇಳಬೇಕಾದರೆ, ನನಗಾಗಲಿ ಪುಣ್ಯ ಅವರಿಗಾಗಲಿ ಏನೇ ತೊಂದರೆ ಬಂದರೂ ನಾನು ಅವರನ್ನು ಕಾಪಾಡುತ್ತೇನೆ ಎಂಬ ನಂಬಿಕೆ ನನಗಿದೆ. ಅದಕ್ಕೆ ನಿಮ್ಮ ಅಗತ್ಯ ಇಲ್ಲ. ನೀವು ನಮಗಾಗಿ ಕಷ್ಟಪಡುವ ಅವಶ್ಯಕತೆಯೂ ಇಲ್ಲ. ಪುಣ್ಯ ನನ್ನ ಕರ್ತವ್ಯ, ನಾನೇ ಅವರನ್ನು ಕಾಪಾಡುತ್ತೇನೆ ಎಂದ ವಂಶ್ ಅವರಿಗೆ ಮುಂದಕ್ಕೆ ಮಾತಾಡಲು ಬಿಡದೆ ಮನೆಯಿಂದ ಆಚೆ ಹಾಕಿ ಬಾಗಿಲು ಹಾಕಿದ್ದ. ಬೇಸರದಿಂದ ತಮ್ಮ ಮನೆಯತ್ತ ಹೋದರು ಪಂಡಿತರು. ಇತ್ತ ಪುಣ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪಂಡಿತರನ್ನು ಕಾಣದೆ ಮನೆಯತ್ತ ಬಂದಳು. ಕೋಪದಲ್ಲಿ ಕೂತಿದ್ದ ವಂಶ್ ಕೋಣೆಗೆ ಬಂದ ಪುಣ್ಯಾಗೆ ಕರೆ ಬಂದಿತ್ತು. ಅವಳ ಗೆಳತಿ ನೇಹ ಕರೆ ಮಾಡಿದ್ದಳು. ಏನೇ ಇವತ್ತು ನೆನಪಿಗೆ ಬಂದೆನಾ ನಾನು? ಪುಣ್ಯ ಕೇಳಿದಾಗ, ಹೌದು, ನನಗೆ ನೀನು ಇವತ್ತಾದರೂ ನೆನಪಿಗೆ ಬಂದೆ, ಆದರೆ ನಿನಗೆ ನಾನಿನ್ನೂ ನೆನಪಿಗೆ ಬಂದಿಲ್ವಲ್ಲ ನೇಹ ಹೇಳಿದಾಗ, ಹಾಗಲ್ವೇ, ಸ್ವಲ್ಪ ಟೆನ್ಷನ್ನಲ್ಲಿದ್ದೆ ಎಂದಳು ಪುಣ್ಯ. ನೀನೇನೇ ಟೆನ್ಷನ್ನಲ್ಲಿರು, ಈಗ ನಿನಗೊಂದು ಸಿಹಿ ಸುದ್ದಿ, ನಮ್ಮ ರಿಸಲ್ಟ್ ಬಂತು ಕಣೆ, ನೀನು ಕಾಲೇಜ್ಗೆ ಟಾಪರ್ ಎಂದಳು ನೇಹ. ಹೌದಾ, ಎಂಥ ಸಂತೋಷದ ವಿಷಯ ಹೇಳಿದೆ, ನನಗಂತೂ ತುಂಬ ಖುಷಿಯಾಗೋಯ್ತು. ಮತ್ತೆ ನೀನು ಪಾಸಾಗಿದ್ಯಾ ತಾನೇ? ಪುಣ್ಯ ಕೇಳಿದಾಗ, ಹ್ಞೂ ಕಣೆ, ಫಸ್ಟ್ ಕ್ಲಾಸ್ ಎಂದಳು ನೇಹ. ಕೊನೆಗೂ ಇಬ್ಬರು ಡಾಕ್ಟರ್ ಆದ್ವಿ. ನೀನು ಹಳ್ಳೀಲೇ ಆಸ್ಪತ್ರೆ ಕಟ್ಟಿಸಿದರೆ ನಾನು ಅಲ್ಲೇ ಕೆಲಸಕ್ಕೆ ಬಂದು ಇರ್ತೀನಿ ಕಣೆ ನಿನ್ನ ಜೊತೆಗೆ ಎಂದು ನೇಹ ಹೇಳಿದಾಗ, ಹೌದು, ನಾನು ವಂಶ್ ಸೇರಿ ಆಸ್ಪತ್ರೆ ಕಟ್ಟಿಸಬೇಕು ಎಂದುಕೊಂಡಿದ್ದೇವೆ, ಆದಷ್ಟು ಬೇಗ ಕಟ್ಟುತ್ತೇವೆ ಪುಣ್ಯ ಹೇಳಿದಳು. ನನಗೊಂದು ಕೆಲಸ ಇಡೆ, ನಾನು ಬರುವೆ ಎಂದಳು. ನಿನಗೆ ಇಡದೆ ಬೇರೆ ಯಾರಿಗೆ ಇಡಲಿ, ಪಕ್ಕಾ ನಿನಗೆ ಕೆಲಸ ಕೊಟ್ಟೇ ಕೊಡುತ್ತೇನೆ ಎಂದಳು ಪುಣ್ಯ. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ ಕರೆ ತುಂಡರಿಸಿ ಒಳಬಂದವಳು, ವಂಶ್, ಒಂದು ಗುಡ್ ನ್ಯೂಸ್. ನಾನು ಎಕ್ಸಾಮ್ನಲ್ಲಿ ಪಾಸಾದೆ, ಅದು ಕಾಲೇಜ್ಗೆ ಟಾಪರ್ ಪುಣ್ಯ ಹೇಳಿದಾಗ, ಹೌದಾ ಕಂಗ್ರ ಹೌದಾ ಕಂಗ್ರ ಹೇಳಲು ಬಂದವನು ಅಲ್ಲೇ ಮಾತು ನಿಲ್ಲಿಸಿದ್ದವ, ಯಾರಿಗೇನಾದರೆ ನನಗೇನು, ನನ್ನ ಮಾತು ಕೇಳುವವರು ಮಾತ್ರ ಇಲ್ಲಿ ನನ್ನವರು, ನನ್ನ ಮಾತು ಕೇಳದವರ ನೆರಳು ಕೂಡ ನನ್ನ ಬಳಿ ಸುಳಿಯಬಾರದು ಎಂದವನು ಅಲ್ಲಿಂದ ಹೋದನು. ಅಪ್ಪ, ಪ್ರೀತಿ ಇದ್ರೂ ತೋರಿಸಿಕೊಳ್ಳೋಕೇನು ದಾಡಿ ಇವರಿಗೆ, ಮನಸ್ಸಲ್ಲೇ ಗೊಣಗಿದ್ದಳು ಪುಣ್ಯ. ಅದು ರಾತ್ರಿ 12 ಗಂಟೆ. ಎಲ್ಲರೂ ಬೆಚ್ಚಗೆ ಮಲಗಿದ್ದರು. ಊರಿನಿಂದಾಚೆ ಇದ್ದ ಅಘೋರಾಕ್ಷ ಹಾಗೂ ಭೀಮಾಕ್ಷ ತಮ್ಮ ಕೆಲಸ ಮಾಡುತ್ತಿದ್ದರು. ಹೋಮ ಹವನಗಳನ್ನು ನಡೆಯುತ್ತಿತ್ತು. ಸ್ವತಃ ಭೀಮಾಕ್ಷನೇ ಕೂತು ಆ ಹೋಮವನ್ನು ನೆರವೇರಿಸುತ್ತಿದ್ದ. ಆ ಹೋಮಕುಂಡದಿಂದ ವೃತ್ತಾಕಾರದಲ್ಲಿ ಬೆಳಕೊಂದು ಮೇಲೆದ್ದಿತ್ತು. ಅದನ್ನು ನೋಡುತ್ತಾ ಏನೇನೋ ಮಂತ್ರಗಳನ್ನು ಪಠಿಸುತ್ತಿದ್ದ ಭೀಮಾಕ್ಷ. ಆ ವೃತ್ತಾಕಾರದ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯಲು ಪ್ರಾರಂಭಿಸಿತು. ಭೀಮಾಕ್ಷ ತೋರಿಸಿದ ದಿಕ್ಕಿನೆಡೆಗೆ ವೇಗವಾಗಿ ಹೋಯಿತು ಆ ವೃತ್ತಾಕಾರದ ಬೆಳಕು. ಹಾಗೇ ಗಾಳಿಯಲ್ಲಿ ತೇಲಿಕೊಂಡು ಬಂದ ಬೆಳಕು ನಿಂತಿದ್ದು ದುರ್ಗಮ್ಮನ ದೇವಸ್ಥಾನದ ಮೇಲೆ. ಇತ್ತ ಹೋಮಕುಂಡಕ್ಕೆ ಭೀಮಾಕ್ಷ ಬೂದಿಯನ್ನು ಹಾಕಿದ್ದ. ದೇವಸ್ಥಾನದ ಮೇಲಿದ್ದ ಬೆಳಕು ಪೂರ್ತಿಯಾಗಿ ದೇವಸ್ಥಾನವನ್ನು ಆವರಿಸಿತ್ತು. ದೇವಸ್ಥಾನದಲ್ಲಿ ದುರ್ಗಮ್ಮ ಬಂದಿಯಾಗಿದ್ದರು. ಇತ್ತ ಕಡೆ ಸೋಫಾ ಮೇಲೆ ಮಲಗಿದ್ದ ವಂಶ್ ತಲೆ ಕೂದಲನ್ನು ಕತ್ತರಿಸಿ ತೆಗೆದುಕೊಂಡು ಹೋದ ಅರುಣ್. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.